ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಗ್ರಾಮೀಣ ಪ್ರದೇಶಗಳ ಬಡವರು, ನಿರ್ಗತಿಕರು, ರೈತರು, ಸಣ್ಣ ಸಣ್ಣ ಉದ್ಯಮಿದಾರರಿಗೆ ಬೆಸ್ಕಾಂ ಕಂಪನಿಯು ಕರೆನ್ಸಿ ಮೀಟರ್, ಮೊಬೈಲ್ ಟಿವಿಗೆ ಹಣ ಹಾಕಿದ ಹಾಗೆ ಹಣ ತುಂಬಿದರೆ ಕಾರ್ಯನಿರ್ವಹಿಸುವ ಹಾಗೆ ಸ್ಮಾರ್ಟ್ ಮೀಟರ್ ಅಳವಡಿಸುವ ಸರ್ಕಾರ ಮತ್ತು ಬೆಸ್ಕಾಂ ಕಂಪನಿ ಕ್ರಮವನ್ನು ಗ್ರಾಮೀಣ ಜನರು ಸಂಪೂರ್ಣ ತಿರಸ್ಕರಿಸಿದ್ದು, ಹಳ್ಳಿಗಳಲ್ಲಿ ಈಗಾಗಲೇ ಮೊಳಕಾಲ್ಮೂರು ತಾಲೂಕು, ಚಳ್ಳಕೆರೆ ತಾಲೂಕುಗಳಲ್ಲಿ ಮೀಟರ್ ಅಳವಡಿಸಲು ಬಂದ ಸಿಬ್ಬಂದಿಗೆ ಘೇರಾವ್ ಹಾಕಿ ಪ್ರತಿಭಟಿಸಿ ವಾಪಸ್ ಕಳುಹಿಸುವ ಚಳುವಳಿ ಈಗಾಗಲೇ ಪ್ರಾರಂಭಿಸಿದ್ದು ಮತ್ತು ಚಳುವಳಿಯನ್ನು ರೈತರು ಸರ್ಕಾರದ ವಿರುದ್ಧ ಸಂಘರ್ಷಕ್ಕೆ ಇಳಿಯುವ ಮುನ್ನ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಾರ್ಯಕ್ರಮ ರದ್ದುಪಡಿಸಬೇಕು ಎಂದು, ಹಾಲಿ ಇರುವ ಮೀಟರ್ಗಳ ಮೂಲಕ ವಾಪಸ್ ಮುಂದುವರಿಸಬೇಕು ಎಂದು ಒತ್ತಾಯಿಸಿ karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಂದು ಮೊಳಕಾಲ್ಮೂರು ತಾಲೂಕಿನಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ವರದಿಗಾರರು ರುದ್ರೇಶ್, A to Z T V, Molakalmuru.
Smarter meter ಅಳವಡಿಕೆ ಸರ್ಕಾರಕ್ಕೆ, ಕರೆನ್ಸಿ ಮೀಟರ್ ಅಳವಡಿಸುವ ಭ್ರಷ್ಟ ಸರ್ಕಾರಕ್ಕೆ, ರೈತರ ಮನೆಗಳಲ್ಲಿ ಸ್ಮಾರ್ಟ್ ಮೀಟರ್ ಕಳಪೆ ಅಳವಡಿಸುವ ಭ್ರಷ್ಟ ಸರ್ಕಾರಕ್ಕೆ, ಕಳಪೆ ಮೀಟರ್ ಭ್ರಷ್ಟ ಇಲಾಖೆಗೆ, ಕಳಪೆ ಸ್ಮಾರ್ಟ್ ಮೀಟರ್ ಅಳವಡಿಸುವ ಭ್ರಷ್ಟ ಸರ್ಕಾರಕ್ಕೆ, ಕಳಪೆ ಮೀಟರ್ ಅಳವಡಿಸುವ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಕಳಪೆ ಮೀಟರ್ ಅಳವಡಿಸುವ ಭ್ರಷ್ಟ ಸರ್ಕಾರಕ್ಕೆ.
ಸರ್ಕಾರಗಳು ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಯಾವುದೂ ಕೂಡ ಬಡವ ಬಲ್ಲಿದ ಅನ್ನದಲ್ಲೇ ಇವತ್ತು ದುಡ್ಡು ತಕ್ ದುಡ್ಡು ಕೊಟ್ಟು ನಮ್ಮ ಅಗತ್ಯ ಸೌಲಭ್ಯಗಳನ್ನು ಪಡಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ವಿರುದ್ಧ, ನಮ್ಮ ಜನ ವಿರುದ್ಧ, ಜನ ವಿರೋಧ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಈಗ ಗಾಳಿ, ನೀರು ಮತ್ತೆ ವಿದ್ಯುತ್ತು ಇದೆಲ್ಲ ಯಾರ್ಯಾರಿಗೆ ಏನೇನು ಸಬ್ಸಿಡಿ ಕೊಡಬೇಕು ಅದನ್ನು ಕೊಟ್ಟು ಇಷ್ಟು ದಿನ ಸರ್ಕಾರಗಳು ಮಾಡ್ತಾ ಇದ್ವು. ಆದರೆ ಇವತ್ತು ರಾಜ್ಯ ಸರ್ಕಾರ ರಾಜ್ಯದ ಜನರಿಗೆ ವಿದ್ಯುತ್ ಶಾಕ್ ಮೀಟರ್ ಹಾಕಿ ಕೊಡ್ತಾರೆ ಅಂತ ಹೇಳಿ ಮೋಸ ಮಾಡ್ತಾರೆ ಅನ್ನೋದು ಕೂಡ ಇವತ್ತು ಜಹ ಜಾಹೀರು ಆಗಿದ್ರು ಕೂಡ, ಜನ ವಿರೋಧಿ ಆಗಿದ್ರು ಕೂಡ ಅದನ್ನ ಸರ್ಕಾರಗಳು ಇನ್ನೂ ಮೊಂಡುತನಕ್ಕೆ ಬಿದ್ದು ಅದನ್ನ ಇವತ್ತು ಆ ಮೀಟರ್ ಅಳವಡಿಸಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ರೈತರಿಗೆ, ಬಡವರಿಗೆ, ದೀನ ದಲಿತರಿಗೆ ಮಾಡ್ತಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಭಾರಿ ಮೋಸ, ಭಾರಿ ಮೋಸ. ಇವತ್ತು ಬಡವರಿಗೆ ಹಿಂದೆ ಈ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇವರಿಗೆಲ್ಲ ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ಮಂಡಲ ಜ್ಯೋತಿ ಅಂತ ಹೇಳಿ ಫ್ರೀ ಕರೆಂಟ್ ಕೊಡೋರು. ಇವತ್ತು ಬಡವರು ಅವ್ರಿಗೆ ದುಡ್ಡು ಕಟ್ಟಕ್ಕಾಗಲ್ಲ, ಸರ್ಕಾರನೇ ಅವರಿಗೆ ಬೆಳಕಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಅವತ್ತು ಫ್ರೀ ಕರೆಂಟ್ ಮಾಡಿದ್ರು. ಆದ್ರೆ ಇವತ್ತೇನ್ ಹೇಳ್ತೈತೆ ಸರ್ಕಾರ, ಯಾರಿಗೂ ಕೂಡ ಕರೆಂಟ್ ಕೊಡಲ್ಲ, ಎಲ್ಲರೂ ಸ್ಮಾರ್ಟ್ ಅದು ಕರೆನ್ಸಿ ಒಂದು ಸಿಗಿರ್ತೀವಿ, ಆ ದುಡ್ಡು ಏನ್ ಮೊಬೈಲ್ ಮತ್ತೆ ಟಿವಿ ಹೆಂಗಿನ ದುಡ್ಡು ಹಾಕಿದ್ರೆ ನಡೀತದೆ, ದುಡ್ಡು ಕಟ್ಟಾದ ಅದು ಚಾಲನೆ ನಿಲ್ಲುತ್ತೆ. ಆ ರೀತಿ.
ಇವತ್ತು ನೋಡಿ, ಎಲ್ಲ ಪತ್ರಿಕೆಗೆ ಬಂದಿದೆ, ಎಲ್ಲ ಇದು ಹಿಂಗೆಲ್ಲ ಮೋಸ ಮಾಡಿದ್ದಾರೆ ರೈತರಿಗೆ ಅಂತ ಸರ್ಕಾರ. ಇವತ್ತು ಕೂಡ ಏನು ರೈತರ ಮನೆಗಳಿಗೆ ಆಗಿರ್ಬೋದು, ಕೃಷಿ ಕಾರ್ಮಿಕರ ಮನೆಗಳಿಗೆ ಇವತ್ತು ಕಳಪೆ ಮೀಟರನ್ನು ಅಳವಡಿಸಿ ಕೋಟಿಗಟ್ಟಲೆ ರೈತರ ಹೆಸರಿನಲ್ಲಿ ಇವತ್ತು ನುಂಗರಣವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನು ಹಿಂಪಡೆಯಬೇಕು. ಇಲ್ಲಾಂದ್ರೆ ಇಡೀ ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಈ ಮೂಲಕ ರಾಜ್ಯದ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.